ಮುಂಡಗೋಡ ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕನಾಗಿದ್ದ ದೇವಪುತ್ರ ಯಶೋಬಾ ಗುರುನಾಳ್ ಆತ್ಮಹತ್ಯೆ ಮಾಡಿಕೊಳ್ಳಲು ಪಟ್ಟಣ ಪಂಚಾಯಿತಿಯ ಕೆಲವು ಅಧಿಕಾರಿಗಳು ನೇರ ಹೊಣೆಯಾಗಿದ್ದಾರೆ. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಕಿರುಕುಳ ತಾಳಲಾರದೆ ಆತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಮೃತ ದೇವಪುತ್ರ ಅವರ ಅಣ್ಣ ದೇವಪ್ರಸಾದ್ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷದಿಂದ ಮುಂಡಗೋಡ್ ಪಟ್ಟಣ ಪಂಚಾಯತ್ನಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಪೌರಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದರು. 2008ರಲ್ಲಿ ಕಾಯಂ ಆಗಿದ್ದರು. ಈ ಆಧಾರದ ಮೇಲೆ ಅವರಿಗೆ ಪೌರಕಾರ್ಮಿಕರ ವಸತಿ ಭಾಗ್ಯ ಯೋಜನೆಯಲ್ಲಿ ಮನೆ ನೀಡಬೇಕಿತ್ತು. ಅದನ್ನ ನೀಡಿಲ್ಲ. ಇವರೊಂದಿಗೆ ಇದ್ದ ಉಳಿದ 4 ಜನರಿಗೆ ನೀಡಿದ್ದಾರೆ. ಈ ಬಗ್ಗೆ ಕೇಳಿದರೆ ಯಾವುದೇ ಸಮರ್ಪಕ ಉತ್ತರ ಬಂದಿಲ್ಲ. ಅಲ್ಲಿನ ಕೆಲವು ಅಧಿಕಾರಿಗಳು ದೇವಪುತ್ರ ಅವರನ್ನು ಜೀತದಾಳಿನಂತೆ ಅವರನ್ನು ನಡೆಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. 2022 ಆಗಸ್ಟ್ನಲ್ಲಿ ಮನೆಯಿಂದ ಪಟ್ಟಣ ಪಂಚಾಯತ್ಗೆ ಹೋಗಿದ್ದು, ವಾಪಸ್ ಬಂದ ಬಳಿಕ ಮನೆಯ ಕೊಠಡಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕಚೇರಿಗೆ ಹೋದ ಸಂದರ್ಭದಲ್ಲಿ ಅಧಿಕಾರಿಗಳು ಆತನನ್ನ ನಿಂದಿಸಿದ್ದಾರೆ. ಹೀಗಾಗಿಯೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಕುರಿತು ಪೊಲೀಸರಿಗೆ ದೂರು ನೀಡಲು ಹೋದರೆ ಮುಂಡಗೋಡಿನ ಅಂದಿನ ಸಿಪಿಐ ದೂರು ದಾಖಲಿಸಿಕೊಂಡಿಲ್ಲ. ಕಳೆದ 9 ವರ್ಷದಿಂದ ಸತತ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಒಳಗೊಂಡು ಹಲವರಿಗೆ ಪತ್ರ ಬರೆಯಲಾಗಿದೆ. ಆದರೆ ಯಾರಿಂದಲೂ ಸ್ಪಂದನೆ ಸಿಕ್ಕಿಲ್ಲ. ಓರ್ವ ದಲಿತನಿಗೆ ಅನ್ಯಾಯವಾದರೆ ಯಾರೂ ಧ್ವನಿ ಎತ್ತುತ್ತಿಲ್ಲ, ನ್ಯಾಯ ಕೊಡಿಸುವ ಮನಸ್ಸು ಮಾಡುತ್ತಿಲ್ಲ ಎಂದು ಬೇಸರಿಸಿದ ಅವರು, ಸಹೋದರ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣರಾದ ಅಧಿಕಾರಿಗಳ ವಿರುದ್ಧ ಕ್ರಮವಾಗಬೇಕು ಎಂದರು.
ಮುಂಡಗೋಡ ಪಟ್ಟಣ ಪಂಚಾಯತ್ನಲ್ಲಿ ಕಾಯಂ ಪೌರಕಾರ್ಮಿಕನಾಗಿದ್ದ. ಈ ಸಮಯದಲ್ಲಿ ಅವನಿಗೆ 2018ರಲ್ಲಿ ಪರ್ಮನೆಂಟ್ ಆದಾಗ ಅವನಿಗೆ PKGB ಯೋಜನೆ ಮನೆ ಕೊಡಬೇಕಿತ್ತು. ಆ ಮನೆ ಕೊಡದೇನೆ ಆ ಟೈಮಲ್ಲಿ 5 ಜನ ನೇರ ನೇಮಕಾತಿ ಆದಾಗ 4 ಜನರಿಗೆ ಮನೆ ಕೊಟ್ಟು ಇವನಿಗೆ ಮಾತ್ರ ಅನ್ಯಾಯ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ಅವನು ಸರಿಯಾಗಿ ಕೇಳಿದ್ರೆ ಅವ್ನಿಗೆ ಯಾಕಂದ್ರೆ ಅಕ್ಷರ ಜ್ಞಾನ ಇಲ್ಲ. ಅದನ್ನ ಹೋಗಿ ಕೇಳಿದ್ರೆ ಯಾರು ಕೂಡ ಸಮರ್ಪಕವಾಗಿ ಏನೂ ಉತ್ತರ ಕೊಡಲಿಲ್ಲ. ಇದ್ರ ಬಗ್ಗೆ ನಾನು ಕೂಡ ಸಾಕಷ್ಟು ಬಾರಿ ಮುಖ್ಯಾಧಿಕಾರಿ ಆಗಲಿ ಕೆಲವೊಂದು ಜನರನ್ನ ಕೇಳಿದಾಗ ಸಮರ್ಪಕವಾಗಿ ಯಾವ ಉತ್ತರಗಳನ್ನ ಕೊಡಲಿಲ್ಲ. ಕಡೆಗಾದ ನಂತರ ಅವನ್ನ ಒಂಥರ ಹಿಂದೆ ಜೀತಾಳ್ ಪದ್ಧತಿ ಅಂತ ಒಂದು ಪದ್ಧತಿ ಇತ್ತು, ಆ ಥರ ಅವನ್ನ ಕೀಳಾಗಿ ಮಾಡಿಸ್ಕೊಂಡ್ರು. ನೈಟ್ ಆ ಚೀಫ್ ಆಫೀಸರ್ದು ಬಟ್ಟೆ ತೊಳಸ್ಕೊಳ್ಳೋದು, ಬೂಟ್ ಪಾಲಿಶ್ ಮಾಡಿಸೋದು, ಅವ್ನು ಬಿಟ್ಟು ಹೋಗಿರೋ ನಿಕ್ಕರ್ಗಳನ್ನ ತೊಳಸೋದು, ಒಬ್ಬ ದಲಿತನ ಹತ್ರ ಈ ಥರ ಎಲ್ಲ ಕೆಲಸಗಳನ್ನ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ರಾತ್ರಿ ಕಾವಲುಗಾರ ಡ್ಯೂಟಿ ಅಂತ ಹಾಕೊಂಡ್ಮೇಲೆ ಅದು ಕಚೇರಿಗಷ್ಟೇ ಸೀಮಿತವಾಗಿರ್ತಾನೆ. ಅದನ್ನ ಬಿಟ್ಕೊಂಡು ಆ ಒಬ್ಬ ನೌಕರನ್ನ ಇವ್ರು ವೈಯಕ್ತಿಕ ಕಾರ್ಯಗಳನ್ನ ಬಳಸ್ಕೊಳ್ತಾರೆ. ಆಮೇಲೆ ಅದ್ರ ನಂತರ ಕರ್ತವ್ಯಕ್ಕೆ ಸೇರಿಸ್ಕೊಳ್ಳೋದನ್ನೇ ಅವನಿಗೆ ಮಾನಸಿಕವಾಗಿ ಆರ್ಥಿಕವಾಗಿ ಹಿಂಸೆ ಮಾಡ್ತಾರೆ.
ಇದೇ ರೀತಿಯಾಗಿ ಅವನು ಲಾಸ್ಟ್ ಆಗಸ್ಟ್ 2022 ತನ್ನ ಮನೆ ಬೆಳಗ್ಗೆ ಕಚೇರಿಗೆ ಹೋಗಿದ್ದಾನೆ. ಸತತ 3 ತಿಂಗಳಿಂದ ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಕೆಲ್ಸಕ್ಕೆ ಕರ್ಕೊಳ್ಳಿಲ್ಲ. ಇದರಿಂದ ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. 2 ವರ್ಷಗಳ 2022 ನಾನು ಕೂಡ ಅವನ ಇದಕ್ಕೂ ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದೇನೆ. ಬಹಳ ರೀತಿಯಲ್ಲಿ ಅನ್ಯಾಯಗಳು ಮಾಡಿದ್ದಾರೆ. ಅವನು ಯಾವ ರೀತಿ ನಡ್ಸ್ಕೊಂಡಿದ್ದಾರೆ ಅಂತ ಅಲ್ಲಿ ನಾನು ಅನುಭವಸ್ಥರು ನನಗೆ ಗೊತ್ತು. ಯಾಕಂದ್ರೆ ನಾನೊಬ್ಬ ಸರ್ಕಾರ ನೌಕರನೇ ಇದ್ದೇನೆ. ಯಾಕಂದ್ರೆ ನಾನು ಕೂಡ ಸಿರ್ಸಿ ನಗರಸಭೆಯಿಂದ ಮುಂಡಗೋಡ ಪಟ್ಟಣ ಪಂಚಾಯತ್ ನಿಯೋಜನೆ ಮೇಲೆ ಬಂದಾಗ ನನ್ನ ತಮ್ಮನ ಜೊತೆ ಯಾವ ಥರ ನಡ್ಕೊಂತಿದ್ದ ಅಂತ ನಾನು ಎಲ್ಲಾನು ನೋಡಿದ್ದೇನೆ. ಅದರಿಂದ ನಾನು ಎಲ್ಲ ಇವ್ರು ಮಾಡುವ ಅನ್ಯಾಯ ಅಕ್ರಮಗಳನ್ನ ನೋಡಿದಾಗ ನನ್ನ ಏನು ಮಾಡಿದ್ರು, ಅಲ್ಲಿಂದ ತೆಗೆದು ಬೇರೆ ಕಡೆ ವರ್ಗಾವಣೆ, ಬೇರೆ ಕಡೆ ನಿಯೋಜನೆಗೊಳಿಸಿದ್ರು. ಆ ಟೈಮಲ್ಲಿ ನನ್ನ ತಮ್ಮನಿಗೆ ವಿಪರೀತ ಹಿಂಸೆ, ತೊಂದರೆ, ಕರ್ತವ್ಯ ಕರ್ಕೊಳ್ಳೋದೇನೆ ಸಿಕ್ಕಾಪಟ್ಟೆ ಬೈಯೋದು. ಒಬ್ಬ ಮುಖ್ಯಾಧಿಕಾರಿ ಹಾಕ್ಕೊಂಡು ಒಬ್ಬ ದಲಿತ ನೌಕರನಿಗೆ ನೀನು ಹೋಗಿ ಯಾರು ಕೆಲ್ಸಕ್ಕೆ ಕರ್ಕೊಳ್ತಾರೆ ಅವ್ರನ್ನ ಹೋಗಿ ಕಾಲು ಹಿಡ್ಕೊಂಡು ಕೇಳು ಅಂತ ಹೇಳಿ ಒಬ್ಬ ಕಚೇರಿ ಅಧಿಕಾರಿಯಲ್ಲಿ ಹೇಳೋದು ಅದು ಎಷ್ಟು ಮಟ್ಟಿಗೆ ಸರಿಯಾಗಿದೆ? ಎಷ್ಟೋ ಅನ್ಯಾಯಗಳನ್ನ ಮಾಡಿದ್ದಾರೆ, ಅಕ್ರಮಗಳನ್ನ ಮಾಡಿದ್ದಾರೆ. ಇಲ್ಲಿವರೆಗೂ ನಾನು ಮಾಧ್ಯಮದವ್ರ ಮುಂದೆ ಇನ್ನೂವರೆಗೂ ಬರಲಿಲ್ಲ. ಯಾಕಂದ್ರೆ ನಾವೊಬ್ಬ ಸರ್ಕಾರ ನೌಕರನಾಗಿದ್ಕೊಂಡು ಮಾಧ್ಯಮಗಳ ಮುಂದೆ ಬರಬಾರ್ದು, ಇನ್ನು ಕಾನೂನು ಇಲಾಖೆ ಅಧಿಕಾರಿಗಳ ಮೇಲೆ ನೀವು ಹೋರಾಟ ಇದು ಮಾಡ್ಕೊಳ್ಬೇಕಂತಾನೆ ಮಾಡ್ತಾ ಇದ್ದೆ. ಅದು ಇನ್ನೂ ನೋಡಿ ಈ ತರ ಮಾಡ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಇವ್ರು ಏನೇನ್ ರೀತಿಯಲ್ಲಿ ನಡ್ಸ್ಕೊಂಡಿದ್ದಾರೆ, ಇವರೆಲ್ಲ ಇಂಜಿನಿಯರ್ಗಳ ಹೇಳಿಕೆಗಳಿದಾವೆ, ಈ ಪೆನ್ಡ್ರೈವ್ ಎಲ್ಲ ವಿಡಿಯೋಸ್ ಇದಾವೆ. ಆಮೇಲೆ ಪೊಲೀಸ್ನವರು ಕೂಡ ಅಷ್ಟೇ. ಆ ದಿನ ನನ್ನ ತಮ್ಮ ಸುಸೈಡ್ ಮಾಡ್ಕೊಂಡಾಗ ನಾನು ಸ್ಟೇಷನಲ್ಲಿ ಯಾರ್ಯಾರ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಾಗ ಆ ದಿನ ಕಂಪ್ಲೇಂಟ್ ಯಾರು ತಗೊಳ್ಳಿಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳಿಲ್ಲ. ಮೇಲಾಗಿ ಅವರ ಒಂದು ಹೇಳಿಕೆಗಳನ್ನ ಪ್ರಮುಖವಾಗಿ ಇಟ್ಕೊಂಡು ನನ್ನ ಮೊಬೈಲ್ನ ಕಿತ್ಕೊಂಡು ನನ್ನ ಆಪಾದ ಸ್ಥಾನದಲ್ಲಿ ಕೊಡಿಸಿದ್ದಾರೆ. ಆಗಿದ್ದ CPI ಅವರು. ಕಡೆಗೆ ಅದ್ರ ನಂತರ ಎಷ್ಟೋ ಗಲಾಟೆಗಳು ಮಾಡಿದ ಮೇಲೆ CPI ಮತ್ತೆ ಏನದು PSI ಅವರು, ಆಮೇಲೆ ಆ ಪಟ್ಟಣ ಸಂಬಂಧಪಟ್ಟ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿಬ್ಬಂದಿಗಳು ನನ್ನ ಮನೆಗೆ ಬಂದ ಮೇಲೆ ನನ್ನ ತಾಯಿಯ ಹೇಳ್ತಾರೆ. ನನ್ನ ತಾಯಿ ಒಂದು 1 ನಿಮಿಷ 19 ಸೆಕೆಂಡ್ ವಿಡಿಯೋ ಇದೆ ನನ್ನ ತಾಯಿ ಹೇಳಿಕೆ.
Canara Plus News, Karwar.